Hi, come on guys, welcome back to my channel. Good evening, good morning ಯಾಕಿಲ್ಲ, ಗುಡ್ ಈವ್ನಿಂಗ್ ಯಾಕಂದ್ರೆ ಬೆಳಿಗ್ಗೆ ಎದ್ದು ಜಲ್ದಿ ವಿಡಿಯೋ ಮಾಡಕ್ ಆಗಂಗಿಲ್ಲ. ಬೆಳಿಗ್ಗೆ ಏಳೋದ ದೊಡ್ಡ ಟಾಸ್ಕ್ ಆಗ್ಬಿಟ್ಟೈತಿ ಈಗ. ಏನು ಜಲ್ದಿ ಮಲಗ್ರಿ, ಏನಾರ ಆಗ್ಲಿ, ಬೆಳಿಗ್ಗೆ ಏಳಕನ ಆಗಂಗಿಲ್ಲ. ಸೊ ಅದೊಂದು ದೊಡ್ಡ ಟಾಸ್ಕ್. ಬೆಳಿಗ್ಗೆ ಜಲ್ದಿ ಏಳ್ಬೇಕಂದ್ರೆ ರಾತ್ರಿ ಜಲ್ದಿ ಮಲಗಬೇಕು, ರಾತ್ರಿ ಜಲ್ದಿ ಮಲಗ್ಬೇಕಂದ್ರೆ ಬೆಳಿಗ್ಗೆ ಜಲ್ದಿ ಏಳ್ಬೇಕು, ವೈಸ್ ವರ್ಸ. ಸೊ ಅದು ಎರಡೂ ಆಗಂಗಿಲ್ಲ. ಬೆಳಿಗ್ಗೆ ಜಲ್ದಿ ಏಳಕ್ ಆಗಂಗಿಲ್ಲ, ರಾತ್ರಿ ಜಲ್ದಿ ಮಲ್ಗಕ್ ಆಗಂಗಿಲ್ಲ. ನಿದ್ದೆ ರಾತ್ರಿ ಬರಂಗಿಲ್ಲ, ಬೆಳಿಗ್ಗೆ ಹೋಗಂಗಿಲ್ಲ. ಏಳಿ ಎದ್ದೇಳಿ ಗುರಿ ಮುಟ್ಟುವತನ ನಿಲ್ಲದಿರಿ. ರಾತ್ರಿ ನಿದ್ದಿನ ಹತ್ತಂಗಿಲ್ಲ. ರಾತ್ರಿ ನಿದ್ದೆ ಹತ್ತಿರ ಮಲಗಿ ಏಳಿ ಎದ್ದೇಳಿ ಆದ್ಮ್ಯಾಗ ಹೋಗ್ಬೋದು, ಗುರಿ ಫಾಲೋ ಮಾಡ್ಬೋದು. ಏಳೋದ ಒಂಬತ್ತು ಹತ್ತು ಹನ್ನೊಂದು ಗಂಟೆಗೆ ಎದ್ರೆ ಏನ್ ಮಾಡಕ್ ಆಗಂಗಿಲ್ಲ.
Stop this nonsense ಗಣಿ, ಬಾ ಒಳಗೋಣ ಬಾ.
ಬಾ, ಎದ್ದೇಳು ಬಾ.
ಬಾ ಬಾ ಬಾ.
ಬಾ.
ಟೆಂತಿಗೆ ಇರ್ಬೇಕಂದ್ರೆ ಅವಾಗ ಹಾಸ್ಟೆಲ್ ಒಳಗಿದ್ವಲ್ಲ, ಸೊ ಹಾಸ್ಟೆಲ್ ಒಳಗೆ ಇರ್ಬೇಕಂದ್ರೆ ಬೆಳಿಗ್ಗೆ ಜಲ್ದಿ ವಾರ್ಡನ್ಗಳು ಅವರೆಲ್ಲ ಬಂದು ಜಲ್ದಿ ಎಬ್ಬಿಸ್ತಿದ್ರು. ಲೈಕ್ ಅವ್ರು ಬೆಳಿಗ್ಗೆ ಜಲ್ದಿ ಐದು ಗಂಟೆಗೆ ಬಂದು ಎಬ್ಬಿಸ್ತಿದ್ರು ಓದ್ಲಿ ಅಂತೇಳಿ, ಬೆಳಿಗ್ಗೆ ಸ್ಟಡಿ ಅವರ್ಸ್. ಸೊ ಬೆಳಿಗ್ಗೆ ಎದ್ದು ವಾರ್ಡನ್ ಬಂದ ಅಂತೇಳಿ ನಾವೆಲ್ಲ ಹೆದ್ರಿ ಜಲ್ದಿ ಎದ್ದು ಕುಂತಿದ್ವು. ಬಟ್ ನಮ್ಮ ಫ್ರೆಂಡ್ ಒಬ್ಬ ಫುಲ್ ಜೋರು ನಿದ್ದೆ ಒಳಗಿದ್ದ. ಅವ ಹೇಳಿಲ್ಲ ಸರ್ ಬಂದ್ರು. ಎಲ್ಲಾರು ಎದ್ದು ಕುಂತ್ರು, ಸರ್ ಬಂದು ಅವ್ನ ಬಾಜು ಕುಂತ, ಹೇಳಪ್ಪ ಹೇಳು, ಈಗ ಮಲ್ಗು ಟೈಮ್ ಅಲ್ಲ ಇದು, ಲೈಫ್ ಒಳಗ ಏನಾರ ಅಚೀವ್ ಮಾಡ್ಬೇಕಂದ್ರೆ ಹೇಳ್ಬೇಕು, ಓದ್ಬೇಕು, ಹಂಗ ಹಿಂಗೆಲ್ಲ ಫುಲ್ ಮೋಟಿವೇಶನಲ್ ಸ್ಪೀಕರ್ ಆಗಿ ಹೇಳಿದ್ರು ಸರ್. ಸೊ ಇವ ಹ್ಞೂ ಸರ್ ಹೇಳ್ತೇನ್ರಿ ಸರ್ ಅಂತ ಹಿಂಗ ಕಣ್ ಮುಚ್ಚಿ ಮಾತಾಡತ್ತಿದ್ದಿವ. ಸರ್ ಏನಂದ್ರು, ಹೇಳೋ ನೀ ಇಮ್ಯಾಜಿನ್ ಮಾಡು, ಇವಾಗ ಹೇಳೋದಂದ್ರೆ ಏನ್ ಹೇಳ್ಬೇಕು ಇವಾಗ, ಹೆಂಗಂದ್ರ ಇವಾಗ ಅಟ್ಲೀಸ್ಟ್ ಹೇಳಿಲ್ಲ ಅಂದ್ರ ಅಲ್ಲೇ ಅಟ್ಲೀಸ್ಟ್ ನಿಂಗೆ ನಿನ್ನೆ ಏನೇನು ಓದಿದ್ರು, ಕ್ಲಾಸ್ ಒಳಗೆ ಏನ್ ಪಾಠ ಹೇಳಿದ್ರು ಅದನ್ನ ರಿವೈಸ್ ಮಾಡು ಅಲ್ಲೇ. ಸೊ ಅದಕ್ಕವ ಸರ್ ಅದನ್ನ ಮಾಡತ್ತೀನಿ ಸುಮ್ಮನೆ ಡಿಸ್ಟರ್ಬ್ ಮಾಡ್ಬೇಡ್ರಿ ಅಂತ ಹೇಳಿ.
This is the end.
ಆಮೇಲೆ ಬೆಳಿ ರಾತ್ರಿ ಜಲ್ದಿ ನಿದ್ದೆ ಬರ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಕೇಳೋಣ. ಯೂಟ್ಯೂಬ್ ಒಳಗೆ ಸರ್ಚ್ ಮಾಡೋಣ. ಯೂಟ್ಯೂಬ್ ಒಳಗೆ ಏನ್ ಹೇಳಿದ್ರು, ರನ್ನಿಂಗ್ ಮಾಡ್ರಿ, ಎಕ್ಸರ್ಸೈಸ್ ಮಾಡ್ರಿ, ಫುಲ್ ಬಾಡಿಗೆ ಫುಲ್ ಬಾಡಿಗೆ ಒನ್ ಟೈಪ್ ಪನಿಷ್ ಮಾಡ್ರಿ, one type full hard working, full sweat ಆಯ್ತು, ನೀವು ಫುಲ್ ಒಂದು ಸ್ಪೋರ್ಟ್ ಏನಾರ ಒಂದು ಸ್ಪೋರ್ಟ್ಸ್ ಆಡಿದ್ರಿ, ಏನಾರ ಒಂದು ಸೊ ಫಿಸಿಕಲ್ ಆಕ್ಟಿವಿಟೀಸ್ ಒಳಗೆ ನೀವು ಸ್ವಲ್ಪ ಫುಲ್ ಇದ್ರೊಳಗಿದ್ರಂದ್ರೆ ಬಾಡಿ ಸುಸ್ತಾಗಿ ರಾತ್ರಿ ಜಲ್ದಿ ನಿದ್ದೆ ಬರ್ತೈತಿ, ಆಟೋಮೆಟಿಕ್ ಊಟ ಆಗಿ ಒಂದ್ ಸ್ವಲ್ಪ ಟೈಮ್ ಒಳಗೆ ನಿದ್ದೆ ಹತ್ತೈತಿ ಅಂತೇಳಿ. ಸೊ ನಾವು ಅಟ್ಲೀಸ್ಟ್ ಈ ಟ್ರಿಕ್ ಒಂದ್ಸತಿ ಟ್ರೈ ಮಾಡಿ ನೋಡೋಣ ಅಂತೇಳಿ ಫುಲ್ ರನ್ನಿಂಗ್ ಎಲ್ಲ ಹೋದು. ಫುಲ್ ರನ್ನಿಂಗ್ ಮಾಡಿ ಒಂದು ನಾಲ್ಕು ಕಿಲೋಮೀಟ್ರ್ ಓಡಿ ಅಲ್ಲೇ ಸ್ಕೂಲ್ ಗ್ರೌಂಡ್ ಒಳಗೆ ಫುಲ್ ಓಡಿ ಎಲ್ಲ ಆಯಿತು. ರಾತ್ರಿ ಬಂದು ನೋಡಿದ್ರೆ ಒಂದ್ ನಾಲ್ಕು ಕಿಲೋಮೀಟ್ರ್ ಓಡಿದ್ವಲ್ಲ, ಅದಕ್ಕೆ ಲೆಗ್ಸ್ ಪೇನ್, ಕಾಲು ಇಷ್ಟು ಕೆಟ್ಟ ನೋದು ಅಂದ್ರೆ ಆ ಟೆನ್ಷನ್ಗೆ ನಿದ್ದೆ ಬರಲಿಲ್ಲ. ಕಾಲು ಆ ರೇಂಜಿಗೆ ಪೇನ್ ಆಯ್ತಲ್ಲ, ಆ ಕಾಲು ಪೇನಿಗೆ ನಿದ್ದೆ ಬರಲಿಲ್ಲ ಅವನು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಬೆಳಿಗ್ಗೆ ಜಲ್ದಿ ಎದ್ದು ರೆಡಿಯಾಗಿ ಬ್ರೇಕ್ಫಾಸ್ಟ್ ಮಾಡಿ ಕರೆಕ್ಟ್ ಟೈಮಿಗೆ ಆಫೀಸ್ ಹೋಗೋ ಟೈಮ್ ಅದು ಏನೈತ್ಲ, ಅದ್ರಾಗ ಒಂದು ಏನೋ ಖುಷಿ ಐತ್ಲ, ಅದೊಂದು ಏನು ಮಜಾ ಐತ್ಲ ಅದ್ರಾಗ, ಅದು ನಮಗೆ ಬೇಡ. Okay friends, good evening, good night, see you again. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Bye, take care.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.